ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ತಿಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ ಹದಿಮೂರು ಇಪ್ಪತ್ತಕ್ಕೆ ಸಂಬಂಧಿಸಿದಂತೆ ಇಂದು ಬಿಜೆಪಿ ಪಕ್ಷದ ವತಿಯಿಂದ ನಗರದ ಕನಂಪಲ್ಲಿ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ ಆವರಣದಲ್ಲಿ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ರವರು, ಕೋಲಾರ ಲೋಕಸಭಾ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ ಮತ್ತು ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳ ಕಾರ್ಯದರ್ಶಿಗಳಾದ ಮುನಿರಾಜುರವರು ಮಾತನಾಡಿ ಕಾಂಗ್ರೆಸ್ ಸರ್ಕಾರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ತದನಂತರ ವಿವಾದದ ಆಸ್ತಿ ವೀಕ್ಷಣೆ ಮಾಡಲು ಮುಂದಾದಾಗ ಪೊಲೀಸರು ವಿವಾದ ಆಸ್ತಿ ಹತ್ತಿರ ಹೋಗಬಾರದು, ಕಾನೂನು ಸುವ್ಯವಸ್ಥೆ ಭಂಗವಾಗುತ್ತದೆ ಎಂದು ತಿಳಿಸಿದರು. ಕೇವಲ ನಾಲ್ಕು ಜನಕ್ಕೆ ಮಾತ್ರ ಅವಕಾಶ ಮಾಡಿಕೊಡುತ್ತೇವೆ ಎಂದು ತಿಳಿಸಿದಾಗ ಮುಖಂಡರಿಗೆ ಮಾತ್ರ ಅವಕಾಶ ಕಲ್ಪಿಸುವುದಾಗಿ ಹೇಳಿದ ನಂತರ ಸೂಕ್ತ ಬಂದೋಬಸ್ತ್ ನಡುವೆ ವಿವಾದಾಸ್ಪದ ಜಮೀನು ವೀಕ್ಷಣೆ ಮಾಡಿ ಅಧಿಕಾರಿಗಳ ಮೇಲೆ ಗರಂ ಆದರು.
ಕಾನೂನು ಸುವ್ಯವಸ್ಥೆ ಕಾಪಾಡೋಂಥ ನಿಟ್ಟಿನಲ್ಲಿ ಅಧಿಕಾರಿಗಳಿಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ಹೇಳಿದ್ದೀರಿ.
ಆಗಿರುವಂತಹ ಪ್ರಕರಣಗಳನ್ನ ವಾಪಸ್ ಪಡಿಬೇಕು. ಮತ್ತೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಕೂಡ ಟ್ರ್ಯಾಕ್ಟರ್ ಅನ್ನು ಸೀಸ್ ಮಾಡಲಾಗಿದೆ.
ನಾವೇನು ಇವತ್ತು ನೋಡಕ್ ಬಂದಂತ ಸಂದರ್ಭದಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ತೀರ ಅನ್ನೋ ಲೆಕ್ಕಾಚಾರದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ನಮಗೆ ಪೊಲೀಸ್ ಇಲಾಖೆಯವರು ನಮಗೆಲ್ಲ ರಕ್ಷಣೆ ಕೊಟ್ಟು ಏನು ನಮ್ಮ ಜೊತೆಲಿ ನಿಂತ್ಕೊಂಡು ಅವ್ರು ನೋಡಿದ್ರೆ ಅವ್ರಿಗೂ ಗೊತ್ತಾಗಿದೆ ಇವತ್ತೇನ್ ನಡೀತಾ ಇದೆ ಅಂತೇಳಿ.
ಆ ಟ್ರ್ಯಾಕ್ಟರ್ ಅನ್ನು ಕೂಡ ರೈತರಿಗೆ ಮರಳಿ ವಾಪಸ್ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಿದೆ. ಮತ್ತೆ ಈ ಜಮೀನಿಗೆ ಕಾಂಪೌಂಡ್ ಅನ್ನ ಹಾಕುವಂತಹ ಸಂದರ್ಭದಲ್ಲಿ ಈಗಾಗಲೇ ಕೂಡ ಇರುವಂತದ್ದು ರೈತರ ಮೇಲೆ ಹಲ್ಲೆ ಮಾಡಿದ್ರು ಅಂತಕ್ಕಂಥ ಆರೋಪವನ್ನು ಹೇಳ್ತಿದ್ದಾರೆ.
ದಯವಿಟ್ಟು ಈ ದೇಶದಲ್ಲಿ ಶರಿಯ ಕಾನೂನು ನಡೆಯಲ್ಲ, ನಮ್ಮಲ್ಲಿ ಶರಿಯತ್ ಗಿರಿಯತ್ ನಡೆಯಲ್ಲ.
ಹಾಗಾಗಿ ಅವರ ಮೇಲೆ ಕೂಡ ಪ್ರಕರಣವನ್ನು ದಾಖಲಿಸಬೇಕು ಅನ್ನೋ ಮಾತನ್ನ ಮಾಡ್ತಿದ್ದಾರೆ. ಸ್ಥಳದಲ್ಲಿ ಏನು ಈ ವಿವಾದ ಜಮೀನಿದೆ, ಈಗಾಗಲೇ ಕೂಡ ವಕ್ಫ್ನವರು ಕಳೆದ ಆರು ತಿಂಗಳ ಹಿಂದ್ಗಡೆ ಈ ಒಂದು ಜಮೀನು ಕೂಡ ದಾಖಲೆ ಮಾಡ್ತಿರುವಂತದ್ದು.
ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆ, ಅದ್ರ ಕಾನೂನು ಅಡಿಯಲ್ಲಿ ಮಾತ್ರ ನಡೀತೈತೆ. ಇವತ್ತು ಫಕೀರಿನಾಮ್ತಿ ಅಂತ ಏನ್ ಹೇಳ್ತಾರೆ, ಫಕೀರಿನಾಮ್ತಿ ಅವ್ರ ಕಡೆಯಿಂದಾನೆ ನಮ್ಮ ರಾಮಯ್ಯ ಅವರು ನೈನ್ಟೀನ್ ಸಿಕ್ಸ್ಟಿ ಟೂ ಇಂದ ಸೆವೆಂಟಿ ಟೂ ವರ್ಗು ಪರ್ಚೇಸ್ ಮಾಡಿರ್ತಕ್ಕಂಥದ್ದು ಎಲ್ಲ ಜಮೀನುಗಳು ಪರ್ಚೇಸ್ ಮಾಡಿ ಅವತ್ತಿಂದಾನು ಮೂರ್ನಾಲ್ಕು ತಲೆಮಾಂತರ ತಲೆಮಾನ್ ತಲಾಂತರಗಳಿಂದಾನು ಇವತ್ತು ನೋಡಿ ಒಂದು ಇನ್ನೂರು ವರ್ಷದ್ದು ಅಶ್ವತ್ಥಕಟ್ಟೆ ಇದು.
ಆದ್ರೆ ಈ ಜಮೀನಿಗೆ ಕಾಂಪೌಂಡ್ ನ ಮುಂಭಾಗದಲ್ಲಿ ಏನಿದೆ ಒಂದು ಅರಣ್ಯದ ಸರ್ವೆ ಮತ್ತೆ ಕೆಲವು ವಿವಾದ ಅಂದ್ರೆ ಈ ಜಮೀನನ್ನ ಸೇರಿದಂತ ರೈತರು ಏನು ಏನ್ ಮಾಡ್ತಿದ್ರು, ಅವರ ಸಂಬಂಧಿಗಳ ವರ್ತನೆಗಳಿದೆ. ಹಾಗಾಗಿ ಇವತ್ತು ಮಾಜಿ ಮುಸ್ವಾಮಿ ಅವರು ಕೇಳ್ತಿರೋದು ಒಂದೇ ಪ್ರಶ್ನೆ, ಈ ಸಮಾಜಗಳು ಬಹಳಷ್ಟು ವರ್ಷಗಳ ಹಿಂದೆ ಕೂಡ ಇಲ್ಲಿರುವಂತದ್ದು ಅರಣ್ಯಕ್ಕೆ ಸೇರಿರುವಂತದ್ದು ಬಹಳಷ್ಟು ವರ್ಷಗಳಿದೆ.
ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಆಂಜನೇಯನ ದೇವಸ್ಥಾನ ಇರ್ಬೋದು, ಮುರುಗಮಲ್ಲದಲ್ಲಿ ಇರ್ತಕ್ಕಂಥ ನರಸಿಂಹಸ್ವಾಮಿ ದೇವಸ್ಥಾನ ಇರ್ಬೋದು, ನಮ್ಮ ಇದು ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಟೌನ್ ಅಲ್ಲಿ ಇರ್ತಕ್ಕಂಥ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಆಂಜನೇಯ ಗುಡ್ಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಇವನ್ನೆಲ್ಲ ನೋಡ್ತಾ ಇದ್ರೆ ಇದು ಎಲ್ಲಿ ಹೋಗ್ತಾ ಇದೆ?
ಅಂದ್ರೆ ಇದು ರೈತರಿಗೆ ಸೇರಿರುವಂತಹ ಜಮೀನು, ಹಾಗಾಗಿ ಇದು ಹೇಗೆ ವಕ್ಫ್ ಆಸ್ತಿಯಾಗಿ ಮಾರ್ಪಾಟಾಗಿದೆ ಅನ್ನೋ ಪ್ರಶ್ನೆಯನ್ನ ಹೇಳ್ತಿದ್ದಾರೆ. ಹಾಗಾಗಿ ಈಗ ಪೊಲೀಸರು ಮತ್ತೆ ಅಧಿಕಾರಿಗಳು ಮತ್ತೆ ಸೇರಿದಂತೆ ಮಾಜಿ ಸಂಸದರ ನಡುವೆ ಈಗಾಗಲೇ ಕೂಡ ಮಾತಿನ ಚಕಮಕಿ ನಡೆದಿದೆ.
ಈ ಸಿದ್ದರಾಮಯ್ಯನವ್ರ ಸರ್ಕಾರ ಒಂದು ಬಹುಸಂಖ್ಯಾತರನ್ನ ದೂರ ಇಟ್ಟು ಕೆಲವ್ರನ್ನ ಮಾತ್ರ ಮತ ಬ್ಯಾಂಕ್ ಆಗಿ ಮಾಡ್ಕೊಳ್ಳೋದಕ್ಕೆ ಜಮೀರ್ ಅಹಮದ್ ಅಂತ ಹೇಳ್ಬಿಟ್ಟು ಏನು ಮತಾಂಧನಿದ್ದಾನೆ, ಆ ಪಾಕಿಸ್ತಾನಿ ಏಜೆಂಟ್ ಇದ್ದಾನೆ, ಅವನ ಪರವಾಗಿ ಇವತ್ತು ಸರ್ಕಾರ, ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು ಎಲ್ಲ ಮೂಕ ಪ್ರೇಕ್ಷಕರ ತರ ಕೂತಿದ್ದಾರೆ.
ಸ್ಥಳದಲ್ಲಿ ಭಾರಿ ಬಂದೋಬಸ್ತನ್ನ ಕೈಗೊಂಡಿರುವಂತದ್ದು. ಕ್ಯಾಮರಾಮನ್ ಪ್ರಕಾಶ್ ಜೊತೆ ಮುದ್ದುಕೃಷ್ಣ, ಪಬ್ಲಿಕ್ ಟಿವಿ, ಚಿಕ್ಕಬಳ್ಳಾಪುರ.
ಸರ್, ಇವತ್ತು ಈ ವಿವಾದಿತ ಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ
ಅದಕ್ಕೋಸ್ಕರ ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ರೈತರಿಗಾಗಿರ್ತಕ್ಕಂಥ ಅನ್ಯಾಯಗಳನ್ನ ಖಂಡಿಸಿ ನಾವು ಇವತ್ತೇನು ಇಲ್ಲಿ ಸಮೀಕ್ಷೆ ಮಾಡಕ್ ಬಂದಿದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ವಿಜೇಂದ್ರ ಅವರ ನೇತೃತ್ವದಲ್ಲಿ ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಅಣ್ಣವ್ರು, ನಮ್ಮ ಹಿರಿಯ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ರೈತರ ಜಮೀನುಗಳನ್ನ, ಮಂದಿರ ಜಮೀನುಗಳನ್ನ, ಮಠದ ಜಮೀನುಗಳನ್ನ, ಎಲ್ಲಾ ಜಮೀನುಗಳನ್ನ ಇವತ್ತೇನು ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸ ರಾತ್ರಿ ರಾತ್ರಿ ಮಾತಾಡಿ ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀರಿ. ನಾವು ಮುಂದೆ
ಇಲ್ಲ, ಈಗ ಎ ಸಿ ಡಿ ಸಿ ಕೋರ್ಟ್ಗಳಲ್ಲಿ ವಕ್ಫ್ ಆಸ್ತಿ ಅಂತ ಆಗಿದೆ. ಈಗ ನಿಮ್ಮ ವಾದ ಏನು?
ಇವತ್ತು ಉಳುವವನಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದೆ ಯಾರು?
ಉಳುವವನಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದಾದ್ಮೇಲೆ ನೂರಾರು ವರ್ಷಗಳಿಂದ ಇದನ್ನು ಉಳುಮೆ ಮಾಡ್ಕೊಂಡು nineteen sixty two seventy two ಅಲ್ಲೇ ಇವರು ಪರ್ಚೇಸ್ ಮಾಡಿದ್ದಾರೆ. ಏನ್ ಫಕೀರಿ ನಾಮ್ತಿ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ, ಸತ್ತಾರ್ ಸಾಬ್ ಅನ್ನೋರೇ ಇವ್ರು ಮಾರಿರೋದು.
ಇನಾಮ್ತಿ ಲ್ಯಾಂಡು.
ಅರ್ಥ ಆಯ್ತಾ? ಮಾರಿರ್ತಕ್ಕಂಥದ್ದು ಮಾರಿದ್ದಾದ್ಮೇಲೆ ಅವರು ಆ ಜಮೀನು ಹಕ್ಕುದಾರರು. ಇವತ್ತು ನಾವು ಅಡ್ವಾನ್ಸ್ ಪೊಸಿಷನ್ ಅಂತ ಹೇಳ್ಬಿಟ್ಟು ಹೇಳಿ ಬೇರೆ ಯಾವುದೇ ಒಂದು ಜಮೀನು ಉಳುಮೆ ಮಾಡ್ಕೊಂಡಿದ್ರೆ ಕೂಡ ಆ ಜಮೀನಲ್ಲಿ ಬೇರೆಯವ್ರು ಬಂದಿಲ್ಲ, ಇವರೇ ಉಳುಮೆ ಮಾಡ್ತಾ ಅಂದ್ರೆ ಹದಿನೈದು ವರ್ಷದ ಮೇಲೆ ಬೇರೆ ಮೇಲೆ ಮೇಲ್ಪಟ್ಟಿದ್ರೆ ಆ ಜಮೀನು ಅವ್ರದ್ದು ಅಂತ ಹೇಳ್ತೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ತೊಗ್ಲಕ್ಕಿದ್ದ, ಗಜ್ನಿ ಇದ್ದ, ಯಾರ್ಯಾರ ಇದ್ರು ಹೋದ್ರು ಸತ್ರು, ಟಿಪ್ಪು ಸುಲ್ತಾನು ಇದ್ದ. ಇವಾಗ ಇರ್ತಕ್ಕಂಥದ್ದು ನೂರಾರು ವರ್ಷಗಳಿಂದ ನಮ್ಮ ರಾಮಯ್ಯ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವರು ಇರ್ತಕ್ಕಂಥದ್ದು, ಇಲ್ಲಿ ಎಸ್ ಸಿಗಳು ಇರ್ತಕ್ಕಂಥ ಲಕ್ಷ್ಮಮ್ಮ ಅವರು ಜಮೀನುಗಳಿದು. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಏನ್ ತೊಂದರೆ ಆಗಿದೆ, ಈ ತೊಂದರೆನ ಸರಿ ಮಾಡಬೇಕು. ಆ ನಿಟ್ಟಲ್ಲಿ ಸ್ಥಳೀಯವಾಗಿ ಏನ್ ಅಧಿಕಾರಿಗಳಿದ್ದಾರೆ, ಎ ಸಿ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಜಮೀರ್ ಅಹಮದ್ ಖಾನ್ ಇರ್ಬೋದು, ಇಲ್ಲಿ ಸ್ಥಳೀಯ ಸಚಿವರು ಅವರ ಅಣತೆ ಅಂತ ಇವತ್ತು ನಮ್ಗೆ ವೋಟ್ ಬ್ಯಾಂಕ್ ಬೇಕಂತ ಹೇಳ್ಬಿಟ್ಟು ಏನ್ ನಡೀತಾ ಇದಾರೆ, ನಡ್ಕೊಂತ ಇದಾರೆ. ಇದನ್ನೆಲ್ಲ ಮೇಲ್ನೋಟಕ್ಕೆ ನೋಡಿದಾಗ ನಿಮ್ಗೂ ಗೊತ್ತಾಗಿದೆ ಅವ್ರು ಯಾವ ತರ.
ಈಗ ಫಕೀರಿನಾಮತಿ ಜಮೀನು ಯಾರಿಗೂ ಮಂಜೂರಾಗಿಲ್ಲ, ಅಕ್ರಮವಾಗಿ ದಾಖಲೆಗಳಾಗಿದೆ ಅಂತ ಹೇಳ್ತಿರೋದು.
ಫಕೀರಿ ನಾಮ್ತಿ ಜಮೀನು ಯಾರಿಗೂ ಮಂಜೂರಾಗಿಲ್ಲ ಅಂದ್ರೆ ಫಕೀರಿ ನಾಮ್ತಿ ಜಮೀನ ಯಾವನ್ನ ನೋಡ್ಕೊಳಕ್ ಬಿಟ್ಟಿರ್ತಾರೋ ಅವನೇ ಮಾರಿರ್ತಾನೆ. ಇಲ್ಲಿ ಬೇಲಿನೇ ಇದ್ದು ಹೊಲ ಮೇದಿರೋದು. ಇವತ್ತು ವಕ್ಫ್ ಬೋರ್ಡ್ ಅಲ್ಲಿ ಇರ್ತಕ್ಕಂಥ ಜಮೀನೇನಿದೆ ಆ ಜಮೀನುಗಳು ನಮ್ದು ಅಂತ ಏನ್ ಹೇಳ್ತಾ ಇದ್ರು, ಇವತ್ತು ಬೇರೆ ಬೇರೆ ಬಿಲ್ಡರ್ಗಳಿಗೆ ಏನು ಸೇಲ್ ಮಾಡಿದ್ದಾರೆ. ರೆಹಮಾನ್ ಖಾನ್ ಇಂದ ಹಿಡಿದು ನಮ್ಮ ಆ ಜಾಫರ್ ಶರೀಫ್ ಇಂದ ಹಿಡಿದು ಇಬ್ರಾಹಿಂ ಇಂದ ಹಿಡಿದು ರೋಷನ್ ಬೇಗ್ ಇಂದ ಹಿಡಿದು ನಮ್ಮ ಜಮೀರ್ ಅಹಮದ್ ಇಂದ ಹಿಡಿದು ನಜೀರ್ ಅಹಮದ್ ಇಂದ ಹಿಡಿದು ಪ್ರತಿಯೊಬ್ಬರು ಈ ತರ ಒಗ್ಗಲ್ಲಿರ್ತಕ್ಕಂಥ ಜಮೀನುಗಳನ್ನ ಬೇರೆ ಬೇರೆಯವ್ರಿಗೆ ಮಾರಿರ್ತಕ್ಕಂಥದ್ದನ್ನೇ ಅದನ್ನ ಸಿ ಬಿ ಐ ತನಿಖೆ ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಯಾವುದೇ ಒಂದು ಜಮೀನಿಗೆ ಒಂದು ಇದಿರ್ತಾ ಫ್ಯಾಮಿಲಿ ಟ್ರೀ ಇರ್ತಾ ಇದೆ, ಈ ಜಮೀನು ಎಲ್ಲಿಂದ ಬಂತು, ಯಾವ ತರ ಬಂತು, ಫಕೀರಿ ನಾಮ್ತಿ ಅಂತ ಹೇಳ್ಬಿಟ್ಟು ಎಲ್ಲ ಊರುಗಳಲ್ಲಿ ನೋಡ್ಕೊಳಕ್ ಬಿಟ್ಟಿರ್ತಕ್ಕಂಥ ಬೇರೆ ಮಾರಿದಾರೆ. ಅವತ್ತೇನ್ ಮಾಡ್ತಾ ಇದ್ರಿ ಅವರು?